ಬಸ್ಗಾಗಿ ಹೈರಾಣಾಗುತ್ತಿರುವ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಘಟಕ ವ್ಯವಸ್ಥಾಪಕರಿಗೆ ಮನವಿ ಸಲ್ಲಿಕೆ. ಜಮಖಂಡಿ ನಗರದಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಣವನ್ನು ಪಡೆಯಲು ಅತಿ ಹೆಚ್ಚು ನಗರ ಪ್ರದೇಶಗಳ ಶಾಲಾ ಕಾಲೇಜುಗಳಿಗೆ ಬರುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಸಾರ್ವಜನಿಕ ಬಸ್ ಸೇವೆಯ ಕುರಿತು ಹಲವು ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ವಿಶೇಷವಾಗಿ ಬೆಳಗ್ಗೆ ಮತ್ತು ಸಾಯಂಕಾಲದ ಸಮಯದಲ್ಲಿ ಬಸ್ಗಳಲ್ಲಿ ಭಾರೀ ಜನಸಂದಣಿಯ ಉಂಟಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಬಸ್ನಲ್ಲಿ ಹತ್ತುವುದು ಅಥವಾ ಆಸನ ಸಿಗುವುದು ಕಷ್ಟಕರವಾಗುತ್ತಿದೆ. ಮಹಿಳೆಯರಿಗೆ ಉಚಿತ ಬಸ್ ಯೋಜನೆ ಜಾರಿ ಬಂದ ನಂತರ ಬಸ್ಸಿನ ಸಂಖ್ಯೆ ಅದೇ ಇದ್ದರೂ ಪ್ರಯಾಣಿಕರ ಸಂಖ್ಯೆ ತುಂಬ ಹೆಚ್ಚಾಗಿದೆ. ಇದರ ಪರಿಣಾಮವಾಗಿ ವಿದ್ಯಾರ್ಥಿಗಳು ಬಸ್ಸಿನಲ್ಲಿ ಪ್ರಯಾಣಿಸಲು ಸಮಯ ಕಳೆದುಕೊಳ್ಳುತ್ತಿದ್ದಾರೆ ಮತ್ತು ಶಾಲಾ ಕಾಲೇಜುಗಳಿಗೆ ತಡವಾಗಿ ತಲುಪುತ್ತಿದ್ದಾರೆ. ಇತ್ತ ಕೆಲವು ಕಡೆ ಬಸ್ ಚಾಲಕರು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳದೆ ನೇರವಾಗಿ ಹೋಗುವುದು ಕಂಡುಬರುತ್ತಿದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಸರ್ಕಾರ ಮತ್ತು ಬಸ್ ಆಡಳಿತ ಇಲಾಖೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಾಗಿದೆ. ಇನ್ನು ವಿದ್ಯಾರ್ಥಿಗಳಿಗಾಗಿ ಪ್ರತ್ಯೇಕ ಅಥವಾ ಹೆಚ್ಚುವರಿ ಬಸ್ಗಳ ವ್ಯವಸ್ಥೆ ಮಾಡುವುದು ಅಗತ್ಯವಾಗಿದ್ದು, ಇದರಿಂದ ವಿದ್ಯಾರ್ಥಿಗಳು ಸುರಕ್ಷಿತವಾಗಿ ಮತ್ತು ಸಮಯಕ್ಕೆ ಸರಿಯಾಗಿ ಶಾಲಾ ಕಾಲೇಜುಗಳಿಗೆ ತಲುಪಬಹುದಾಗಿದೆ. ವಿದ್ಯಾರ್ಥಿಗಳ ಭವಿಷ್ಯವು ಸಮಯ ಪಾಲನೆ ಮತ್ತು ಶಿಕ್ಷಣದ ಮೇಲೆ ಅವಲಂಬಿತರಾಗಿರುವುದರಿಂದ ಅವರ ಸಂಚಾರದ ಸಮಸ್ಯೆಯನ್ನು ತಕ್ಷಣ ಪರಿಹರಿಸಬೇಕೆಂದು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸಿದೆ. ವಿದ್ಯಾರ್ಥಿಗಳ ಬೇಡಿಕೆಗಳು: ನಗರದಲ್ಲಿರುವಂತಹ ವಸತಿ ನಿಲಯಗಳ ಹತ್ತಿರ ಬಸ್ ನಿಲ್ಲಿಸಬೇಕು. ಗ್ರಾಮೀಣ ಭಾಗಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಹೆಚ್ಚುವರಿ ಬಸ್ಗಳನ್ನು ಒದಗಿಸಬೇಕು. ವಿನಂತಿ ಮೇರೆಗೆ ಬಸ್ ನಿಲ್ದಾಣದಲ್ಲಿ ಸರಿಯಾಗಿ ಬಸ್ ನಿಲ್ಲಿಸಬೇಕೆಂದು ಜಮಖಂಡಿ ಬಸ್ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿಯನ್ನ ಮಾಡಿದರು. Bureau report, Kannada Jana retake. Bureau report, DD9 news Kannada, Jamkhandi.
ತಮ್ಮ ಶಿಕ್ಷಣವನ್ನು ಪಡೆಯಲು ಅತಿ ಹೆಚ್ಚು ನಗರ ಪ್ರದೇಶಗಳ ಶಾಲಾ ಕಾಲೇಜುಗಳು ಬರ್ತಾರೆ. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಸಾರ್ವಜನಿಕ ಬಸ್ ಸೇವೆ ಕುರಿತು ಹಲವು ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ವಿಶೇಷವಾಗಿ ಬೆಳಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಬಸ್ಸುಗಳಲ್ಲಿ ಭಾರಿ ಜನಸಂದಣಿ ಉಂಟಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಬಸ್ನಲ್ಲಿ ಹತ್ತುವುದು ಅಥವಾ ಆಸನ ಸಿಗುವುದು ಕಷ್ಟವಾಗುತ್ತಿದೆ. ಮಹಿಳೆಯರಿಗೆ ಉಚಿತ ಬಸ್ ಯೋಜನೆ ಜಾರಿಗೆ ಬಂದ ನಂತರ ಬಸ್ಸಿನ ಸಂಖ್ಯೆ ಅದೇ ಇದ್ದರೂ ಪ್ರಯಾಣಿಕರ ಸಂಖ್ಯೆ ತುಂಬಾ ಹೆಚ್ಚಾಗಿದೆ. ಇದರ ಪರಿಣಾಮವಾಗಿ ವಿದ್ಯಾರ್ಥಿಗಳು ಬಸ್ಸಿನಲ್ಲಿ ಪ್ರಯಾಣಿಸಲು ಸಮಯ ಕಳೆದುಕೊಳ್ಳುತ್ತಿದ್ದಾರೆ ಮತ್ತು ಶಾಲೆ ಶಾಲಾ ಕಾಲೇಜಿಗೆ ತಡವಾಗಿ ತಲುಪುತ್ತಿದ್ದಾರೆ. ಕೆಲವು ಬಸ್ ಚಾಲಕರು ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳದೆ ನೇರವಾಗಿ ಹೋಗುತ್ತಿರುವುದು ಕಂಡುಬರುತ್ತಿದೆ. ಈ ಸಮಸ್ಯೆಯನ್ನು ಪರಿಹರಿಸಲು ಸರ್ಕಾರ ಮತ್ತು ಬಸ್ ಆಡಳಿತ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ವಿದ್ಯಾರ್ಥಿಗಳಿಗಾಗಿ ಪ್ರತ್ಯೇಕ ಅಥವಾ ಹೆಚ್ಚುವರಿ ಬಸ್ಗಳನ್ನು ವ್ಯವಸ್ಥೆ ಮಾಡುವುದು ಅಗತ್ಯ. ಇದರಿಂದ ವಿದ್ಯಾರ್ಥಿಗಳು ಸುರಕ್ಷಿತವಾಗಿ ಮತ್ತು ಸಮಯಕ್ಕೆ ಶಾಲಾ ಕಾಲೇಜುಗಳಿಗೆ ತಲುಪಬಹುದು. ವಿದ್ಯಾರ್ಥಿಗಳ ಭವಿಷ್ಯವು ಸಮಯ ಪಾಲನೆ ಮತ್ತು ಶಿಕ್ಷಣದ ಮೇಲೆ ಅವಲಂಬಿತವಾಗಿರುವುದರಿಂದ ಅವರ ಸಂಚಾರದ ಸಮಸ್ಯೆಯನ್ನು ತಕ್ಷಣ ಪರಿಹರಿಸಬೇಕೆಂದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ. ಪ್ರಮುಖ ಬೇಡಿಕೆಗಳೇನೆಂದರೆ, ನಗರದಲ್ಲಿರುವಂತಹ ವಸತಿ ನಿಲಯಗಳ ಹತ್ತಿರ ಬಸ್ ನಿಲ್ಲಿಸಬೇಕು. ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿಗಳು ಅನುಕೂಲವಾಗುವಂತೆ ಹೆಚ್ಚುವರಿ ಬಸ್ಗಳನ್ನು ನೀಡಬೇಕು. ವಿನಂತಿ ಮೇರೆಗೆ ಬಸ್ ನಿಲ್ದಾಣಗಳಲ್ಲಿ ಸರಿಯಾಗಿ ಬಸ್ ನಿಲ್ಲಿಸಬೇಕು.
ಇಲ್ಲ, 100% ತೋತಿ.
ಮೊನ್ನೆ ಸುರ್ಪಾಲಿ ಬಸ್ಸಿನ ಸಮಸ್ಯೆ ಬಂದಿದ್ದೀವಿ ನಾವು. ನಾವು ಹೇಳೋಣ, ಎಷ್ಟೋ ಬಸ್ ಬಿಟ್ಟಿದ್ದೀರಿ. ಇದು ರಾಜಕಾರಣಿಗಳು ಹೇಳೋಣ, ನೀವು ಬಸ್ಸಿನ ಸಮಸ್ಯೆ ಅಂದ್ರೆ ವಿದ್ಯಾರ್ಥಿಗಳು
ಇಲ್ಲ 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 ಇಲ್ಲ, ವಿದ್ಯಾರ್ಥಿಗಳ ಯಾರೇ ಹೇಳಿದ್ರು ಅದು ವಿದ್ಯಾರ್ಥಿಗಳ ಸಲುವಾಗಿನ. ಅದನ್ನ ತಪ್ಪು ತಿಳ್ಕೊಬೇಡ್ರಿ.
ನಾವು ವಿದ್ಯಾರ್ಥಿಗೋಸ್ಕರ ಸರ ಚಲೋ ಆಗ್ಬೇಕು ಸರ್.
ಯಾರೇ ಹೇಳಿದ್ರು ವಿದ್ಯಾರ್ಥಿಗಳ ಸಲುವಾಗಿನ. ಆಯ್ತು, ನಿಮ್ಮ ಸಮಸ್ಯೆ ಏನಿದೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ರಿ.
ಹಾ ಸರ್. ಮತ್ತೆ ಯಾರು ಅವಾಚ್ಯ ಶಬ್ದದಿಂದ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಬೇಯಬಾರ್ದು ಸರ್.
ಅದನ್ನ ಹೆಂಗಿದ್ರ ನೀವು ಆ ತರ ನನ್ನ ಮೇಲೆ ಯಾರೇ ಇರ್ಲಿ ಅವ್ರ ಕಳಿಸ್ರಿ, ಅವ್ರ ಮೇಲೆ ಆಕ್ಷನ್ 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 ತೋತಿ.
ಕಂಡಕ್ಟರ್ ನಾವು ವಿಡಿಯೋ ಮಾಡಿ ನಿಮ್ಗೆ ಕಳಿಸ್ತೀವಿ ಸರ್. ತಕ್ಷಣ ನೀವು ಪರಿಹಾರ ಮಾಡ್ಬೇಕ್ರಿ. ಅದು ಆಕ್ಷನ್ ತಗೊಳಬೇಕು ಸರ್.
ತೋತಿ ತೋತಿ.
ಸರ್, ಸಮಸ್ಯೆ ತಕ್ಷಣ ಪರಿಹರಿಸಬೇಕು.
Yes, definitely.
5ರಿಂದ 6 ಸರಿ ಮನವಿ ಕೊಟ್ಟಿವಿ ಸರ್.
ಈಗಾಗಲೇ ಕಳಿಸಲು ಹೇಳ್ತಾರೆ. ಈಗಾಗಲೇ ಭಾಳ ತೊಂದರೆ ಎಲ್ಲ ಹಳ್ಳಿಗೆ.
ಹೌದು, ತೊಂದರೆ ಸರ. ಈಗ ಒಂದು 50 ಮಂದಿ ಟ್ರಾನ್ಸ್ಫರ್ ಮಾಡ್ಕೊಂಡಿವಿ. ಮೋಸ್ಟ್ಲಿ ಶಾರ್ಟ್ಲಿ ಇನ್ನೊಂದು ವಾರದಾಗ ರಿಲೀವ್ ಆಗ್ತಾರೆ.
ಮತ್ತು ಅಥಣಿಯಿಂದ ಕೆಲವೊಂದು ಗುಡಿಗಳು ಮುಂದೆ ಇಲ್ಲ ರೀ, ಕುರುಬ ಗುಡಿ ಬರ್ತಾವೆ. ಅವೆಲ್ಲ ಬಂದಾಗಿದ್ದಕ್ಕೆ ಅಲ್ಲಿ ಮಕ್ಕಳು ಹಂಗಾರೆ ಇರ್ತಾರೆ.
ಮಾಡ್ತೀವಿ.
ಅಲ್ಲಿ ಮಾಡ್ಬೇಕು.
ಎಲ್ಲ ಸರಿ ಸರ್.
ಬೋಲೋ ಭಾರತ್ ಮಾತಾ ಕಿ ಎಬಿವಿಪಿಗೆ.
ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್.